ಡಿ.ಸಿ.ಸಿ ಬ್ಯಾಂಕ್ ಚುನಾವಣೆಯಲ್ಲಿ ಕಾಂಗ್ರೆಸ್ ಶಾಸಕರ ಮುನಿಸು ಬಹಿರಂಗ, ದಲಿತರನ್ನು ದೂರವಿಡುವ ಆರೋಪ. ಕೋಲಾರ ಕೋಲಾರ ಚಿಕ್ಕಬಳ್ಳಾಪುರ ಡಿಸಿಸಿ ಬ್ಯಾಂಕ್ ಚುನಾವಣೆ ಹಿನ್ನೆಲೆಯಲ್ಲಿ ಜಿಲ್ಲೆಯ ಕಾಂಗ್ರೆಸ್ ಶಾಸಕರ ನಡುವಿನ ಭಿನ್ನಮತ ಮತ್ತೊಮ್ಮೆ ಬಹಿರಂಗಗೊಂಡಿದೆ. ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡೇ ಅಭ್ಯರ್ಥಿಗಳನ್ನು ಕಣಕ್ಕಿಳಿಸಲಾಗಿದೆ ಎಂಬ ಎಂಎಲ್ಸಿ ಅನಿಲ್ ಕುಮಾರ್ ಮತ್ತು ಶಾಸಕ ಕೆವೈ ನಂಜೇಗೌಡ ಅವರ ಹೇಳಿಕೆಗೆ ಬಂಗಾರಪೇಟೆ ಕಾಂಗ್ರೆಸ್ ಶಾಸಕ ಎಸ್ಎನ್ ನಾರಾಯಣಸ್ವಾಮಿ ತಿರುಗೇಟು ನೀಡಿದ್ದಾರೆ. ಡಿಸಿಸಿ ಬ್ಯಾಂಕ್ ಮತ್ತು ಕೋಮುಲ್ ಚುನಾವಣೆ ಸಂಬಂಧ ಯಾವುದೇ ನಿರ್ಧಾರದಲ್ಲೂ ಕೆಜಿಎಫ್ ಶಾಸಕಿ ರೂಪಾ ಶಶಿಧರ್ ಮತ್ತು ನನ್ನನ್ನು ಪರಿಗಣಿಸಿಲ್ಲ, ಯಾವುದೇ ಸಭೆಗೂ ಕರೆದಿಲ್ಲ. ಖಾಸಗಿ ಹೋಟೆಲ್ನಲ್ಲಿ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ನೇತೃತ್ವದಲ್ಲಿ ಸಭೆ ನಡೆಸಿ ಎಲ್ಲಾ ತೀರ್ಮಾನ ಕೈಗೊಳ್ಳಲಾಗಿದೆ ಎಂದು ನಾರಾಯಣಸ್ವಾಮಿ ತಮ್ಮ ಅಸಮಾಧಾನ ಹೊರಹಾಕಿದರು. ಇನ್ನು ಡಿಸಿಸಿ ಬ್ಯಾಂಕ್ ಮತ್ತು ಕೋಮುಲ್ ಚುನಾವಣೆಯಲ್ಲಿ ದಲಿತರನ್ನು ಅಧಿಕಾರದಿಂದ ದೂರವಿಡುವ ಪ್ರಯತ್ನ ನಡೆಯುತ್ತಿದೆ ಎಂದು ಹಿರಿಯ ಕಾಂಗ್ರೆಸ್ ಶಾಸಕ ನಾರಾಯಣಸ್ವಾಮಿ ಗಂಭೀರ ಆರೋಪ ಮಾಡಿದ್ದಾರೆ. ಕೋಮುಲ್ ಚುನಾವಣೆಯಲ್ಲಿ ನಾನು ಸ್ಪರ್ಧೆ ಮಾಡದಂತೆ ಡೆಲಿಗೇಟ್ ಅಮಾನತಿನಲ್ಲಿಡಲು ಕೆಲವರ ಸ್ವಹಿತಾಸಕ್ತಿ ಕಾರಣವಾಗಿದೆ. ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ಕೇವಲ ಒಂದು ಸಮಾಜದ ರೈತರು ಹಾಲು ಹಾಕುವುದಿಲ್ಲ, ಎಲ್ಲಾ ಸಮಾಜದವರು ಹಾಲು ಪೂರೈಕೆ ಮಾಡುತ್ತಾರೆ. ಇದರ ಮೂಲ ಉದ್ದೇಶ ಅನ್ಯ ಜಾತಿಯವರು ಚುನಾವಣೆ ಮೂಲಕ ಆಡಳಿತ ಮಂಡಳಿ ಪ್ರವೇಶ ಮಾಡದಂತೆ ತಡೆಹಿಡಿಯುವುದು. ಜೊತೆಗೆ ಅಲ್ಲಿನ ಭ್ರಷ್ಟಾಚಾರವನ್ನು ಪ್ರಶ್ನಿಸುವ ಭೀತಿಯೂ ಅವರಿಗಿದೆ ಎಂದು ರಮೇಶ್ ಕುಮಾರ್ ನೇತೃತ್ವದ ತಂಡದ ಶಾಸಕರ ವಿರುದ್ಧ ಬಂಗಾರಪೇಟೆ ಶಾಸಕ ನಾರಾಯಣಸ್ವಾಮಿ ಕಿಡಿಕಾರಿದ್ದಾರೆ. ವರದಿ ಹರ್ಷವರ್ಧನ್ ಅಮೋಘ.
ಹೌದಪ್ಪ, ಸರಿ ಮಾಡಕ್ಕೆ ಹೋದಾಗ, ಸರಿ ಮಾಡಬೇಕಾದಾಗ ಜವಾಬ್ದಾರಿ ತೋ ಜವಾಬ್ದಾರಿ ತಗೊಂಡಂಥವ್ರು ಒಳ್ಳೆಯವರು ಹೋಗ್ಬೇಕು ಅಂತೇಳಿ ತೀರ್ಮಾನ ತಗೊಂಡಿರ್ತಾರೆ. ಅದರಿಂದನೇ ಇವತ್ತು ಇವತ್ತು ಡಿ ಸಿ ಸಿ ಬ್ಯಾಂಕಿಗೆ ಇಷ್ಟೊಂದು ಆಸಕ್ತಿ ವಹಿಸಿ ಈ ಚುನಾವಣೆಯಲ್ಲಿ ಒಳ್ಳೆ ಒಳ್ಳೆ ಅಭ್ಯರ್ಥಿಗೆ ಬರಬೇಕು, ಡಿ ಸಿ ಸಿ ಬ್ಯಾಂಕು ಸರಿ ಮಾಡಬೇಕು, ಮಹಿಳಾ ಸಂಘಗಳಿಗೆ ಮತ್ತು ರೈತರಿಗೆ ನಮ್ಮ ಡಿ ಸಿ ಸಿ ಬ್ಯಾಂಕು ಮತ್ತು ಸರ್ಕಾರದಿಂದ ಸಿಕ್ಕುವಂಥ ಅವಕಾಶಗಳನ್ನು ಕೊಡಿಸ್ಬೇಕು ಅಂತೇಳಿ ಇಷ್ಟೊಂದು ಆಸಕ್ತಿಯಿಂದ ಒಳ್ಳೆ ಒಳ್ಳೆಯವರು ಬರ್ತಾ ಇದ್ದಾರಲ್ಲ. ಇದು ಫೈನಲ್ ರಿಸಲ್ಟ್ ಅಲ್ವಾ ನೋಡಿ, ಪ್ರಯತ್ನ. ಯಾಕೆ ಅವರ ಅಧ್ಯಕ್ಷ ಕೆಲಸ ಮಾಡಿದ್ರಲ್ಲ, ಮತ್ತೆ ಇನ್ನೂ ಒಂದ್ಸರಿ ಆಗಬೇಕು ಅಂತ ಇರ್ಬೋದೇನೋ ಆಸೆ ಇರ್ಬೋದು, ಪ್ರಯತ್ನ ಅಷ್ಟೇ ಅದು. ಆ ನಮ್ಮ ಪಕ್ಷ ಅಂತೇಳಿ ಇದ್ದರೆ ನಾನು ಅವಾಗಲೇ ಹೇಳಿದ್ದೀನಿ, ನಮ್ಮ ಹೈಕಮಾಂಡ್ ಇದೆ, ನಮ್ಮ ಪಕ್ಷ ತೀರ್ಮಾನ ಇದೆ. ಇವತ್ತು ನಾವೆಲ್ಲ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಪಾರ್ಟಿ ತೀರ್ಮಾನ ಪ್ರಕಾರ ಯಾರ್ಯಾರು ಎಲ್ಲೆಲ್ಲಿ ಹಾಕಬೇಕು ಅಂತ ತೀರ್ಮಾನ ಆಗಿದೆ, ಅದ್ರ ಪ್ರಕಾರ ನಾವು ಅರ್ಜಿ ಹಾಕ್ತಾ ಇದ್ದೀವಿ. ಅವರು ಪಕ್ಷ ಆದರೆ ಪಕ್ಷದ ಹೈಕಮಾಂಡ್ ತೀರ್ಮಾನ ಪ್ರಕಾರ ಹೋಗ್ಬೇಕಲ್ವಾ? ಹಾಂ, ನನಗೆ ಗೊತ್ತಿಲ್ಲ ಅದು. ನನ್ನ ಮಾಲೂರು ತಾಲೂಕು ವಿಷಯಕ್ಕೆ ಬಂದಾಗ ನಾನು ಮೂರು ಅಭ್ಯರ್ಥಿಗಳು ಹಾಕಬೇಕು ಅಂತಂದಾಗ ಪಕ್ಷದ ನಾಯಕರುಗಳ ತೀರ್ಮಾನ ತಗೊಂಡು ಮೂರು ಕ್ಷೇತ್ರಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳಿದ್ದೆ. ಅಪ್ಲಿಕೇಶನ್ ಹಾಕ್ಸಿ ಅಂತ ನನ್ನ ಪಕ್ಷದ ಎರಡೂ ಜಿಲ್ಲೆಯ ನಾಯಕರುಗಳು ತಗೊಂಡಂಥ ತೀರ್ಮಾನ ಪ್ರಕಾರ ನಾನು ಮೂರು ಕ್ಷೇತ್ರಕ್ಕೆ ಕೂಡ ಅರ್ಜಿಗಳು ಹಾಕ್ಸಿದ್ದೇನೆ. ಸ್ವಾಗತ ಮಾಡ್ತೀವಿ ನಮ್ಮ ಪಕ್ಷದವರು. ಅವ್ರೇನಾದರೂ ಕೆ ಎಮ್ ಎಫ್ ಅಧ್ಯಕ್ಷ ಆಗಬೇಕು ಅಂತೇಳಿ ಅವ್ರ ಆಸೆ ಇಟ್ಕೊಂಡಿದ್ರೆ, ಅದ್ರ ಜೊತೆಗೆ ನಮ್ಮ ಕಾಂಗ್ರೆಸ್ ಹೈಕಮಾಂಡ್ ತೀರ್ಮಾನ ಮಾಡಿದರೆ ಏನಪ್ಪ, ನಾನು ಕೆ ಎಮ್ ಎಫ್ ಅಲ್ಲಿ ಮುನ್ ಕೆ ಎಮ್ ಎಫ್ ಅಧ್ಯಕ್ಷರಾಗಬೇಕು ಅಂತಿದ್ದವನು, ಅವ್ರೇನಾದರೂ ಆಗಬೇಕು ಅಂತಿದ್ರೆ ಮತ್ತು ನಮ್ಮ ಪಕ್ಷ ಹೈಕಮಾಂಡ್ ತೀರ್ಮಾನ ತಗೊಂಡ್ರೆ ನಾನು ಸ್ವಾಗತ ಬಯಸ್ತೀನಿ. ಹಂಡ್ರೆಡ್ ಪರ್ಸೆಂಟ್ ತ್ಯಾಗ ಮಾಡ್ತೀನಿ ನಾನು.
ಹಂಡ್ರೆಡ್ ಪರ್ಸೆಂಟ್ ನಾನು ಇದ್ದೀನಿ. ಕೋಮಲ್ ಅಧ್ಯಕ್ಷ ಬೇರೆ, ಅದಕ್ಕೂ ಕೂಡ ನನ್ನ ಹೈಕಮಾಂಡ್ ಇದೆ. ನಾನು ನಿರ್ದೇಶನ ಆಗಿ ಬರ್ತೀನಿ. ನಾನು ನನ್ನ ಕಾಲದಲ್ಲಿ ಏನೇನು ಪ್ರಾಜೆಕ್ಟ್ ತಗೊಂಡಿದ್ದೀನಿ, ಗುದ್ಲಿ ಪೂಜೆ ಮಾಡಿ ಕೆಲಸವನ್ನು ಪ್ರಾರಂಭ ಮಾಡಿದ್ದೀನಿ. ನಾನು ನಿರ್ದೇಶನಾಗಿ ಉದ್ಘಾಟನೆ ಮಾಡೋಂಥದ್ದು ನೋಡಬೇಕು ಅಂತ ಆಸೆ ಇದೆ. Solar plant, M B K golden dairy, hostel, ಆಮೇಲೆ ಐಸ್ ಕ್ರೀಮ್ ಪ್ಲ್ಯಾಂಟು, ಇವೆಲ್ಲ ಕೂಡ ನಿರ್ದೇಶನ ಆಗಿ ಬಂದ ಮೇಲೆ ನನ್ನ ಪಾರ್ಟಿ ಹೈಕಮಾಂಡ್ ತೀರ್ಮಾನ ತಕ್ಕಂಥದ್ದೇ. ಕೋಮಲ್ ಅಧ್ಯಕ್ಷ ಯಾರಾಗಬೇಕು ಅಂತ, ಕೆ ಎಮ್ ಎಫ್ ಅಧ್ಯಕ್ಷ ಆಗ್ಬ ಯಾರಾಗಬೇಕು ಅಂತ ನನ್ನ ಪಾರ್ಟಿ ಮತ್ತು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ತಗೊಳ್ಳೋ ತೀರ್ಮಾನ ನಾವೆಲ್ಲ ಬದ್ಧವಾಗಿರ್ತೀವಿ. ಹೌದು ಹೌದು, ನಮ್ಮ ಹೈಕಮಾಂಡೇ ನಮ್ಮ ತೀರ್ಮಾನ. ಹೈಕಮಾಂಡ್ ಏನು ತೀರ್ಮಾನ ತಗೊಂಡು ಅದು ತ್ಯಾಗ ಮಾಡಬೇಕಾಗ್ತದೆ. ತೀರ್ಮಾನಕ್ಕೆ ಬದ್ಧವಾಗಿರ್ತೀವಿ ನಾವು.
ಏನಿವತ್ತು ಕೋಲಾರ ಜಿಲ್ಲೆಯ ಡಿ ಸಿ ಸಿ ಬ್ಯಾಂಕ್ ಆಗ್ಬೋದು, ಕೋಮುಲ್ ಚುನಾವಣೆ ಆಗ್ಬೋದು, ಕೋಮುಲ್ ಡಿಲಿಮಿಟೇಷನ್ ಮಾಡ್ತಕ್ಕಂಥ ವಿಚಾರದಲ್ಲಿ ಆಗ್ಬೋದು, ಇದುವರೆಗೂ ಕೂಡ ಗೌರವಾನ್ವಿತ ಎಂ ಎಲ್ ಸಿ ಆಗಿರ್ತಕ್ಕಂಥ ಅನಿಲ್ ಕುಮಾರ್ ಅವರಾಗಿರಲಿ, ಶಾಸಕರಾಗಿರ್ತಕ್ಕಂಥ ಗೌರವಾನ್ವಿತ ನಂಜೇಗೌಡರಾಗಿರಲಿ, ಗೌರವಾನ್ವಿತ ಕೊತ್ತೂರು ಮಂಜಣ್ಣ ಅವರಾಗಿರಲಿ ಮತ್ತು M L C Nazeer Ahmed ರವರು ಕೂಡ ನಮ್ಮ ಬಳಿ, ನನ್ನ ಬಳಿ ಆಗಲಿ, ಕೆ ಜಿ ಎಫ್ ಶಾಸಕಿಯಾಗಿರ್ತಕ್ಕಂಥ ರೂಪಾ ಶಶಿಧರ್ ಬಳಿ ಆಗಲಿ, ನಮ್ಮ ತಾಲೂಕಿನ ಮುಖಂಡರ ಬಳಿ ಆಗಲಿ ಇದುವರೆಗೂ ಯಾವುದೇ ಚರ್ಚೆಗಳನ್ನು ಮಾಡಿಲ್ಲ. ಅವರು ಗುಪ್ತವಾಗಿ ಮೌರ್ಯ ಹೋಟೆಲಲ್ಲಿ ನಮ್ಮ ನಾಯಕರಾಗಿರ್ತಕ್ಕಂಥ ರಮೇಶ್ ಕುಮಾರ್ ಅವರ ಮುಖಂಡತ್ವದಲ್ಲಿ ಸಭೆಗಳನ್ನು ಮಾಡಿದ್ದಾರೆ ಅಂತ ನಾನು ಕೇಳ್ಪಟ್ಟೆ. ಹೊರತುಪಡಿಸಿದರೆ ನನ್ನನ್ನು ಮತ್ತು ಶಾಸಕಿಯಾಗಿರ್ತಕ್ಕಂಥ ರೂಪಕಲಾ ಶಶಿಧರ್ ಅವರನ್ನ ಇದುವರೆಗೂ ಕೂಡ ಯಾವ ಸಭೆಗೂ ಆಹ್ವಾನ ಮಾಡಿಲ್ಲ. ಕೋಮಲ್ ವಿಚಾರದಲ್ಲಿ ಡಿಲಿಮಿಟೇಷನ್ ಮಾಡಿದಲ್ಲಿ ಕೂಡ ನಮ್ಮಿಬ್ಬರನ್ನ ಯಾವುದೇ ಕಾರಣಕ್ಕೆ ಅಧಿಕಾರಿಗಳಾಗಲಿ, ಆಡಳಿತಾಧಿಕಾರಿ ಆಗಲಿ, ಕೋಚಿಮುಲ್ನ ಎಂ ಡಿ ಆಗಲಿ ಮತ್ತು ಹಿಂದೆ ಅಧ್ಯಕ್ಷ ಆಗಿದ್ದಂಥ ನಂಜೇಗೌಡರಾಗಲಿ ನಮ್ಮನ್ನು ಗಮನಕ್ಕೂ ತಗೊಂಡಿಲ್ಲ, ನಮಗೆ ಮಾಹಿತಿ ಕೊಟ್ಟಿಲ್ಲ. ಅವರೇನು ಮತಗಳಿಕೆ ನಾನು ಕೂಡ ನೋಡಿದೆ ಮೊನ್ನೆ. ಸನ್ಮಾನ್ಯ ಅನಿಲ್ ಕುಮಾರ್ ಅವರು ಹೇಳಿದ್ದಾರೆ, ನಾವೆಲ್ಲರನ್ನೂ ಕೂಡ ವಿಶ್ವಾಸ ತಗೊಂಡಿದ್ದೀವಿ ಅಂತ. ಅದರ ಶುದ್ಧ ಸುಳ್ಳು. ಅವ್ರು ಯಾರನ್ನೂ ವಿಶ್ವಾಸ ತಗೊಂಡಿಲ್ಲ. ಅವ್ರದ್ದು ಏನಿದ್ರು ಕೂಡ ನಂಜೇಗೌಡರದ್ದು, ಅನಿಲ್ ಕುಮಾರ್ ಅವ್ರದ್ದು, ಕೊತ್ತೂರು ಮಂಜು ಒಂದೇ ಅಜೆಂಡಾ. ಯಾವುದೇ ಕಾರಣ ಕೂಡ ಕೋಮುಲ್ಗೆ S N Narayana Swamy entry ಆಗಬಾರ್ದು ಅನ್ನೋ ಇಡೀ ಅಜೆಂಡಾ ಇಟ್ಕೊಂಡು, ಅಧಿಕಾರಿಗಳನ್ನ ಇಟ್ಕೊಂಡು ಇವತ್ತು ಅವ್ರ ಮುಖಾಂತರ ಏನೆಲ್ಲ ತೊಂದರೆ ಕೊಡಬೇಕು. ಬಹುಶಃ ಈ ಜಿಲ್ಲೆಯಲ್ಲಿ ಇವತ್ತು ಒಂಬೈನೂರು ಸಂಘ ಇದೆ.
ನನ್ನ ಮಾಹಿತಿಯಂತೆಯೇ ಸುಮಾರು ಹದಿನೈದರಿಂದ ಹದಿನಾರು ಸಂಘಗಳು ಅವರ ಆಡಳಿತಾವಧಿ ಮುಗಿದು ಅಡ್ಮಿಷನ್ ಹಾಕಿದ್ರು ಕೂಡ ಇವರೆಲ್ಲ ಪ್ರಭಾವ ಬಳಸಿ ಅವರಿಗೆ ಡೆಲಿಗೇಟ್ ಕೊಡಿಸಿದ್ದಾರೆ. ಇವತ್ತು ನನ್ನ ವಿಚಾರದಲ್ಲೂ ಕೂಡ ಡೆಲಿಗೇಟ್ ಅನ್ನ ಅಮಾನತು ನೀಡಲಿಕ್ಕೆ ನನ್ನ ತಾಲೂಕಿನಲ್ಲೇನು ಈ ಚುನಾವಣೆ ಆಗಬೇಕಾಗಿರ್ತಕ್ಕಂಥ, ಈಗಾಗಲೇ ಅವಧಿ ಮುಗಿರ್ತಕ್ಕಂಥ ಆ ಹಾಲುಪ ಸಂಘಗಳಿಗೆ ಡೆಲಿಗೇಟ್ ಕೊಡೋದ್ರಲ್ಲಿ ಚೇತನ್ ಅವರ ಪ್ರಮುಖ ಪಾತ್ರ ಇದೆ. ಅಂದರೆ ಕೋಚಿಮುಲ್ನಲ್ಲಿ ಬರೀ ಒಂದು ಸಮುದಾಯ ಮಾತ್ರ ಹಾಲು ಹಾಕೋದಿಲ್ಲ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಹಿಂದುಳಿದವರು, ಅಲ್ಪಸಂಖ್ಯಾತರು, ಮುಂದುವರೆದ ಸಮುದಾಯಗಳು ಎಲ್ಲ ಹಾಲು ಹಾಕ್ತಾರೆ. ಎಲ್ಲ ಜಾತಿಯ ತಾಲಂದ್ರು ಕೂಡ ಹಾಲು ಕರೆದು ಹಾಕಿದ್ರೆ ಕೋಚಿಮುಲ್ ನಡೀತಕ್ಕಂಥದ್ದು. ಬಹುಶಃ ಚೇತನ್ ಅಂತಕ್ಕಂಥವರು ನಾನು ಗಮನಿಸಿದ ಹಾಗೆ ಬಹಳಷ್ಟು ಕೂಡ ಅವ್ಯವಹಾರಗಳನ್ನು ಮಾಡೋದ್ರಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾನೆ. ಚುನಾವಣೆ ಸಂಬಂಧದಲ್ಲಿ ನಮ್ಮನ್ನು ಯಾವುದೇ ರೀತಿಯಲ್ಲೂ ಕೂಡ ಗೌರವಾನ್ವಿತ ಅನಿಲ್ ಕುಮಾರ್ ಮತ್ತು ಅವರ ಶಾಸಕ ಮಿತ್ರರು ನನ್ನ ರೂಪಕಲಾ ಅವರನ್ನು ಪರಿಗಣಿಸಿರುವುದ ಎಂಬ ಸ್ಪಷ್ಟೀಕರಣವನ್ನು ತಾವು ಕೇಳಿದ್ದಕ್ಕಾಗಿ ಹೇಳ್ತಾ ಇದ್ದೇನೆ. ಯಾವುದೇ ಕಾರಣ ಕೂಡ ಅಲ್ಲಿ ಬೇರೆಯವರು ಎಂಟ್ರಿ ಆಗಬಾರ್ದು. ಅಲ್ಲೇನು ಎಂಟ್ರಿ ಆಗಿಬಿಟ್ರೆ ಏನು ನೂರಾರು ಕೋಟಿ ಹಗರಣ ಮಾಡಿದರೆ ಅವೆಲ್ಲ ಬಯಲಿಗೆ ಬರ್ತದೆ, ಜನ ನಮಗೆ ಛೀಮಾರಿ ಆಗ್ತಾರೆ ಅನ್ನೋ ಭಯದಿಂದ ಇವರು ನನಗೆಲ್ಲ ಏನೇ ತೊಂದರೆ ಕೊಟ್ಟರು ಕೂಡ ನಾನು ನ್ಯಾಯಸಮ್ಮತವಾಗಿದ್ದೇನೆ. ನ್ಯಾಯಾಲಯದ ಎಲ್ಲ ಕೇಳಿರ್ತಕ್ಕಂಥ ಎಲ್ಲ ದಾಖಲೆಗಳನ್ನು ಒದಗಿಸಿದ್ದೇನೆ. ನನಗೆ ನ್ಯಾಯ ಸಿಗೋ ಭರವಸೆ ಇದೆ. ಖಂಡಿತವಾಗಿಯೂ ಕೂಡ ನ್ಯಾಯಾಲಯದ ಮೇಲೆ ನಂಬಿಕೆ ಇದೆ ನನಗೆ.